ಶ್ರೀ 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 ಡಾಕ್ಟರ್ ಕಾಲಜ್ಞಾನ ಬ್ರಹ್ಮ ಕಲಿಯುಗದ ಕಾಲಜ್ಞಾನ ಶಿವಯೋಗಿ ಕನ್ನಡ ಮಾಣಿಕ್ಯ ಕಾಯಿಕ ರತ್ನ ರಾಷ್ಟ್ರೀಯ ವಿಶ್ವಜ್ಞಾನಿ ವಿಶ್ವ ಚೇತನ ಶಕ್ತಿ ಆರೂಢ ಶ್ರೀ ಡಾಕ್ಟರ್ ಬಸವರತ್ನ ಬಸವಭೂಷಣ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಶ್ರೀ ಶರಣಬಸವ ಮಹಾಸ್ವಾಮಿಗಳ ಸಂಸ್ಥಾನ ಕೋಡಿಮಠ ತಳ್ಳಿಹಾಳ್ ಗಜೇಂದ್ರಗಡ ಜಿಲ್ಲಾ ಗದಗ. ಪೂಜ್ಯ ಸನ್ನಿಧಿಯ ಕಿರು ಪರಿಚಯ. ಹೌದು, ಇವರ ಜನ್ಮಸ್ಥಳವು ರೋಣ ತಾಲೂಕು ಗದಗ ಜಿಲ್ಲೆಯ ತಳ್ಳಿಹಾಳವಾಗಿದ್ದು ದಿನಾಂಕ ಹದಿಮೂರು ಐದು ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಲ್ಲಿ ಜನನ ತಾಳಿದ್ದಾರೆ. ಇವರ ತಂದೆ ಶೇಖರ ಸ್ವಾಮಿ, ತಾಯಿ ಶ್ರೀಮತಿ ರಾಜಮ್ಮ ತಾಯಿ. ಪೂಜ್ಯರು ಕಾಲಜ್ಞಾನದಲ್ಲಿ ಸಭಿಕರ ಮುಂದೆ ವೇದಿಕೆಯ ಮೇಲೆ ಹೇಳುವ ಕಾಲಜ್ಞಾನ ವಿಷಯ ನೂರಕ್ಕೆ ನೂರರಷ್ಟು ಸತ್ಯವಾಗಿರ್ತದೆ, ಆಗುತ್ತಲವೇ ಕೂಡ. ಪೂಜ್ಯರ ವಾಣಿ ಕೊಟ್ಟರೆ ವರ, ಇಟ್ಟರೆ ಶಾಪ ಎನ್ನುವಂತೆ ನುಡಿಯುವ ಪೂಜ್ಯ ಅಪ್ಪಾಜಿಯವರನ್ನ ಮಾತನಾಡುವ ಮಹಾದೇವ ಎಂದು ಭಕ್ತರು ಸಂಬೋಧಿಸಿದ್ದಾರೆ. ಅವರು ನುಡಿದರೆ ಮುತ್ತಿನ ಹಾರ, ಭಕ್ತ ಸಮೂಹಕ್ಕೆ ಸಮೃದ್ಧಿಯ ಸಾರ. ಭಕ್ತಿಯಿಂದ ಗಾಂಭೀರ್ಯತೆಯಿಂದ ಅವರ ವಾಣಿ ವೇದಿಕೆ ಮೇಲೆ ಹರಿದು ಬರುವುದು ಮಳೆ, ಬೆಳೆ, ಶಿಕ್ಷಣ, ರಾಜಕೀಯ, ಆರೋಗ್ಯ, ಹಣಕಾಸು, ಕ್ರೀಡೆ, ಸಾರಿಗೆ, ಒಕ್ಕಲುತನ, ಉದ್ಯೋಗ, ನದಿ, ಜಲ, ದವಸ ಧಾನ್ಯ ಹೀಗೆ ಎಲ್ಲಾ ರೀತಿಯಿಂದಲೂ ಅವರ ಸತ್ಯವಾಣಿ ಹರಿದು ಬರುವುದು. ಹಿಂದಿನ, ಇಂದಿನ ಹಾಗೂ ಮುಂದಿನ ವಿದ್ಯಮಾನಗಳ ಬಗ್ಗೆ ದೂರದೃಷ್ಟಿಯಿಂದ ಭವಿಷ್ಯವನ್ನು ನುಡಿತಾರೆ. ಪೂಜ್ಯರ ಎಡಪಾದದಲ್ಲಿ ಶಿವಲಿಂಗವು ತಾಯಿಯ ಗರ್ಭದಿಂದಲೇ ಬಂದಿರುವುದು. ಅಪ್ಪಾಜಿಯವರು ನಡೆದಾಡುವ ಲಿಂಗ ಎಂದೇ ಪ್ರಚಲಿತರಾಗಿರುವರು. ಪೂಜ್ಯರ ನುಡಿದಂತೆ ಮಾತನಾಡುವ ಗಿಣಿ ಮುತ್ತು ಕಚ್ಚಿತು, ಮುತ್ತು ಮೂರು ತುಂಡಾಯಿತು, ನತ್ತು ಕುರ್ಚಿ ಹತ್ತುವ ಕಾಲಕ್ಕೆ ಗಡ್ಡ ಅಡ್ಡ ಬಂದು ಹತ್ತು ವರ್ಷ. ಹೌದು, ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ರು. ನಂತರ ಅದರಂತೆ ಎರಡು ಸಾವಿರದ ಹನ್ನೆರಡರ ಮಾರ್ಚ್ ತಿಂಗಳಲ್ಲಿ ಪೂಜ್ಯರು ಹೇಳಿದ ಹಾಗೆ ಎರಡು ಸಾವಿರದ ಹದಿನಾಲ್ಕು ಹತ್ತೊಂಬತ್ತರ ಎರಡು ಅವಧಿಯ ಹಳ್ಳಿಯ ಹಳ್ಳಗಳು ತುಂಬಿ ಹರಿಯುವಾಗ, ಉಳ್ಳವರು ಶಿವಪೂಜೆ ಮಾಡುವಾಗ, ಸಂಸಾರ ಸಂಗಿ ನಿಂದಂಗ ಹರಿತ್ಯಾಗಿ ಈ ದೇಶಕ್ಕೆ ಪ್ರಧಾನಿಯಾಗಿ ಶ್ರೀ ನರೇಂದ್ರ ಮೋದಿಯವರು ಮೂರು ಬಾರಿ ಪ್ರಧಾನಿಯಾದರು ಎಂದು ಹಾಗೆ ಎರಡು ವರ್ಷವೇ ಮುಂಚಿತವಾಗಿ ನುಡಿದಿದ್ರು. ಭೂಕಂಪ, ಯುದ್ಧ, ಪ್ರಳಯ ಎಲ್ಲವನ್ನೂ ತಿಳಿಸುವ ಆಶೀರ್ವಚನ ನುಡಿಯುವ ಶ್ರೀಗಳು ನಮ್ಮ ಮುಂದೆ ಆಸೀನರಾಗಿದ್ದಾರೆ. ಅವರ ಅಮೃತವಾಣಿಯನ್ನ ಕೇಳಿ ಧನ್ಯರಾಗೋಣ ಬನ್ನಿ.
ಪ್ರಭುರೀವಜಿತಮಾಯಂ ಪಾಪದಾವಶ್ಯದಾವಂ ಪರತರ ಶಿವತತ್ವಂ ಶಿಷ್ಯವರ್ಗೇಶುಕ್ತಂ ಯತಿಕುಲನತಪಾದಂ ಯೋಗವೈದಿಕ ಜೀವಂ ಗುರುವರ ಮರಿಶಾಂತವೀರಂ ಸ್ವಾಮಿನಂ ಸಂಸ್ಮರಾಮಿ. ಶ್ರೀಯುಕ್ತಂ ಸುಜನಾದೃತಂ ಶಿವಕಠಂ ಕೊಪ್ಪಳಾಖ್ಯಪುರಂ ತತ್ಸೇವ್ಯಂ ಗುರುಪೀಠಮಂಡಿತಪದಂ ಅಷ್ಟಾವನ ಸ್ವಸ್ಥಲ ಭಕ್ತಿಮುಕ್ತಿಪ್ರದಾಯಕಂ ಅನುಷ್ಠಾನ ಜಪನಿದೆಗೈದ ಗುರುವರ ಶಿವಶಾಂತವೀರಂ ಸ್ವಾಮಿನಂ ಸಂಸ್ಮರಾಮಿ. ಈ N K S four T V ಚಾನಲಿನ ಪ್ರಧಾನ ಸಂಪಾದಕತ್ವದಲ್ಲಿ ಜೊತೆಗೆ ಪ್ರಧಾನ ಸಂಪಾದಕನಾಗಿರುವಂಥ ಮಹೇಶ್ ಕವಡಕ್ಕಿಯವರೇ, ಈ ವರ್ಷದ ಒಂದು ಕಾಲಜ್ಞಾನ, ಇಲ್ಲಿ ಜ್ಯೋತಿಷ್ಯ ಬೇರೆ, ಇಲ್ಲಿ ಕಾಲಜ್ಞಾನ ಬೇರೆ. ಕಾಲಜ್ಞಾನ ಅಂದರೆ ಸ್ವಾಮಿಯು ಶಿವಯೋಗದ ತಪಸ್ಸಿನ ಸ್ವಾನುಭಾವದ ಬೆಳಕನ್ನು ಸಮಾಜದ ಜನತೆಗೆ ಒಂದು ತಿಳಿಸುವಂಥ ಸತ್ಯಾಂಶಗಳು. ಇಲ್ಲಿ ಜ್ಯೋತಿಷ್ಯ ಅಂತಂದರೆ ಅದು ಕುಂಡಲಿಯನ್ನು ಶಾಸ್ತ್ರಸಮ್ಮತವಾಗಿಯೂ ಅರ್ಪಿಸುವಂತಹದ್ದು. ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ. ಸ್ವಾಮಿಯ ತಪಸ್ಸಿನ ನುಡಿಗಳು ಸತ್ಯತೆಯ ಅಂಶವನ್ನು ನೀಡ್ತವೆ. ಅದರ ಹಾಗೆ ಈ ವರ್ಷ ನಮ್ಮ ಒಂದು ಕಾಲಜ್ಞಾನೇಶ್ವರನ ವಾಣಿ, ಕೋಡಿಮಠದ ಕಾಲಜ್ಞಾನ, ತಳ್ಳಿಹಾಳು ಕೋಡಿಮಠದ ಕಾಲಜ್ಞಾನ ಈ ಬರೋ ಯುಗಾದಿಯ ಮುಂದಿನ ಯುಗಾದಿಯ ತನಕ ಹೇಳುವಂಥ ವಿಷಯ ಈ ಒಂದು ವಿಶ್ವಾವಸು ನಾಮ ಸಂವತ್ಸರೇ. ಈ ವರ್ಷ ಒಂದು ವಿಶ್ವಾವಸು ನಾಮ ಸಂವತ್ಸರದ ಫಲ ಹೆಂಗೈತಪ್ಪ ಅಂದ್ರೆ, ಆಬ್ಜೆ ವಿಶ್ವಾವಸು ರೋಗ ನರಾಧರಃ ಸಸ್ಯಾರ್ಥ ವೃಷ್ಟಯೋ ಮಧ್ಯ ಭೂಪಾಲಾನತಿ ಭೂಪಯ. ಮುಖ್ಯಾಂಶಗಳು ಈ ಸಂವತ್ಸರದ ಅತಿ ಮುಖ್ಯವಾದ ಮುಖ್ಯಾಂಶಗಳು. ಈ ಒಂದು ಸಂವತ್ಸರದೊಳಗೆ ಪ್ರಜೆಗಳು ರೋಗಕ್ಕೆ ಬಲಿಯಾಗ್ತಾರೆ. ಜೊತೆಗೆ ದೇಶಕ್ಕೆ ಕಳ್ಳರ ಮತ್ತು ಅನಿಷ್ಟರ ಭಾಳ ಒಂದು ಭಯೋತ್ಪಾದಕರ ಹಕ್ಕು ಹೆಚ್ಚಾಗುತ್ತೆ. ಮಳೆ ಖಂಡಮಂಡಲ, ಬೆಳೆಗಳು ಈ ವರ್ಷ ಮಧ್ಯಮ. ಜೊತೆಗೆ ಈ ವರ್ಷ ವರ್ತಕರಿಗೆ ಸಾಧಾರಣ ಲಾಭ, ರೈತರ ಮುಖಂಡರಿಗೆ ಒಂದು ಸಾ ಉತ್ತಮ ಲಾಭ. ಜೊತೆಗೆ ರಾಷ್ಟ್ರ ನಾಯಕರಿಗೆ ಸ್ವಲ್ಪ ಅನಿಷ್ಟ ಕಾಲ, ಸ್ವಲ್ಪ ಅರಿಷ್ಟ ಕೆಟ್ಟ ಕಾಲ. ಈ ಸಂವತ್ಸರದೊಳಗೆ ಮೊದಲು ಶೀತಗಾಳಿ ಬೀಸ್ತೈತೆ. ಆ ಶೀತಗಾಳಿಯ ಮೂಲಕ ಮಳೆ ಕಡಿಮೆ ಆಗ್ತೈತೆ, ಬೆಳೆ ಖಂಡಮಂಡಲ ಆಕ್ಕೈತೆ. ಆಹಾರ ಧಾನ್ಯಗಳು ಈ ವರ್ಷ ನಾವು ಯುಗಾದಿಂದ ಸಂಗ್ರಹಿಸುವುದು ಭಾಳ ಉತ್ತಮ. ಕಾರಣ ಮಳೆಗಳ ಕೊರತೆಯಿಂದ ಆಹಾರ ಧಾನ್ಯಗಳು ಕಡಿಮೆ ಆಗ್ತವೆ. ಮತ್ತು ಈ ವರ್ಷ ರಸವಸ್ತುಗಳು ಅಂದರೆ ದವಸ ಧಾನ್ಯಗಳು, ಬೆಳ್ಳಿ, ಬಂಗಾರ, ಕಬ್ಬಿಣ, ಹಿತ್ತಾಳಿ, ಮತ್ತು ಬಾಂಡೆ ಸಾಮಾನು, ಧಾತುಗಳು ಮತ್ತು ಹಳೆಯ ಪಾತ್ರೆಗಳು ಇವೆಲ್ಲವೂ ತುಟ್ಟಿಯಾಗಿ ಮಾರ್ತವೆ. ಪಶುಗಳಿಗೆ ಈ ವರ್ಷ ಹೊಟ್ಟೆಮೇವಿನ ಕೊರತೆನೂ ಆಗುತ್ತೆ. ಜೊತೆಗೆ ಹೈನ ಮಾಡುವಂಥ ಆಕಳುಗಳಾಗಲಿ ಪಶುಗಳಾಗಲಿ ಸಾಧಾರಣವಾಗಿ ಹಾಲು ಕೊಡ್ತವೆ. ಅದ್ರ ಜೊತೆಗೆ ಈ ನಮ್ಮ ಭೂಪಟಕ್ಕೆ ಮಧ್ಯಮ ವರ್ಗದ ಉತ್ತಮವಾಗಿ ಸಾಧಾರಣವಾಗಿ ಅಲ್ಲಲ್ಲಿ ಒಂದು ಖಂಡಮಂಡಲ ಮಳೆಗಳು ಆಗ್ತವೆ. ಜೊತೆಗೆ ಈ ನಮ್ಮ ಒಂದು ಮಂಡಲದೊಳಗೆ ಒಂದು ಏನಪ್ಪ ಅಂತಂದ್ರೆ ಜನರಿಗೆ ಸ್ವಲ್ಪ ಖಟಕ ಮತ್ತು ಆಪ್ತರಷ್ಟರೊಳಗೂ ಕಲಹ, ಜೊತೆಗೆ ದ್ವೇಷ ಹೆಚ್ಚಾಗಿ ಎಲ್ಲ ಕಡೆಗೆ ಅನ್ಯಾಯ ಅತ್ಯಾಚಾರ ಬಹಳ ಕಡೆಗಳು ನಡೀತವೆ. ಆದ್ರೆ ನಮ್ಮ ದೇಶದಲ್ಲಿ ಸ್ವಲ್ಪ ಕಮ್ಮಿ ನಡೆಯಂಗಿಲ್ಲ. ಕಾರಣ ನಮ್ಮ ದೇಶಕ್ಕೆ ಒಂದು ಸಂಘ ಶಕ್ತಿ, ಒಂದು ಸಂತ ಶಕ್ತಿ ಇರೋದರಿಂದ ಈ ದೇಶ ಎರಡು ಅಭಿವೃದ್ಧಿಯ ಆಸ್ತಿಗಳಾಗ್ತವೆ. ಈ ವರ್ಷ ಇದೇನಪ್ಪ ಅಂದ್ರೆ ಎಲ್ಲ ದೇಶಕ್ಕೂ ಅರಿಷ್ಟ ಕಾಲ ಬರುವಂಥ ಸನ್ನಿವೇಶದೊಳಗೆ ಇಲ್ಲಿ ಆಡಳಿತ ಸುಸ್ಥಿರವಾಗಿ ನಿಲ್ಲುವಂಥ ಸಂದೇಶ ಯಾವುದಪ್ಪ ಅಂದರೆ ನಮ್ಮ ಭಾರತ ದೇಶಕ್ಕೆ ಆಡಳಿತ ಸುಸ್ಥಿರವಾಗಿರ್ತೈತೆ. ವಿಶ್ವದ ಎಲ್ಲ ರಾಷ್ಟ್ರಗಳು ರಾಜಕೀಯ ಕಲಹದಲ್ಲಿ ಗೊಂದಲದ ಗೂಡಾಗಿ ಅಲ್ಲೋಲ ಕಲ್ಲೋಲಗಳು ಆಗುವಂಥ ಮುಖಂಡತ್ವದ ನಾಯಕತ್ವ ಕೆಟ್ಟು ಹೋಗ್ತೈತೆ ಪ್ರಪಂಚದ ಎಲ್ಲ ರಾಷ್ಟ್ರಗಳಲ್ಲಿ. ಅದೆಲ್ಲವನ್ನು ಮತ್ತೆ ಒಂದು ಗೂಡಿಸುವಂಥ ಶಕ್ತಿ ನಮ್ಮ ಭಾರತ ದೇಶಕ್ಕೆ ಇರೋದರಿಂದ ಭಾರತ ದೇಶ ರಾಜಕೀಯದಲ್ಲಿ ವಿಶ್ವಕ್ಕೆ ಗುರು ಆಗ್ತಾನೆ ಈ ವರ್ಷ. ಜೊತೆಗೆ ವಿಶ್ವಸಂಸ್ಥೆಯಲ್ಲಿ ಕಾಯಂ ಸದಸ್ಯತ್ವವನ್ನು ಹೊಂದಿ ವಿಶ್ವಕ್ಕೆ ಗುರು ಆಗುವಂಥ ದೇಶ ನಮ್ಮ ಭಾರತ ಅಭಿವೃದ್ಧಿಯತ್ತ ಇದು ಸಾಗುತ್ತೆ. ಜೊತೆಗೆ ಈ ವರ್ಷ ಚೈತ್ರ ಮಾಸದೊಳಗೆ ಗೋಧಿ ಧಾರಣೆ ಹೆಚ್ಚಾಗ್ತೈತಿ. ಆಹಾರ ಧಾನ್ಯೊಳಗೆ ಚೈತ್ರ ಮಾಸದೊಳಗೆ ಗೋಧಿ ಧಾರಣೆ ಹೆಚ್ಚಾಗ್ತೈತಿ. ವೈಶಾಖದೊಳಗೆ ಎಲ್ಲ ವಸ್ತುಗಳು ದಾದ ಭಾಳ ತುಟ್ಟಿಯಾಗಿ ಮಾರ್ತವೆ. ಜ್ಯೇಷ್ಠ ಮಾಸದೊಳಗೆ ಒಂದು ದನಕರುಗಳಿಗೆ ಜಡ್ಡು ಬರ್ತೈತಿ. ಆ ದನಕರುಗಳಿಗೆ ಜಡ್ಡು ಬಂದಾಗ ಆ ಊರಿನ ಗುಡ್ಡಿ ಕಲ್ಲಿಗೆ ಕರಿಗಲ್ಲಿಗೆ ನೂರ ಎಂಟು ಕೊಡ ನೀರು ಹಾಕಿ ಆ ರುಜ್ಜಿನೊಳಗೆ ಯಾರು ದನ ಹಾಸ್ಕೊಂಡು ಹೋಗ್ತಾರೆ ಆ ಊರೊಳಗೇನೆಲ್ಲ ಪಶುಗಳು ಸುಭಿಕ್ಷವಾಗಿರ್ತವೆ. ಇದಕ್ಕೆ ಪರಿಹಾರನೂ ಐತಿ, ಜಡ್ಡನ್ನು ಬರ್ತೈತಿ. ಇದು ಜ್ಯೇಷ್ಠ ಮಾಸದೊಳಗೆ ಪಶುಗಳಿಗೆ. ಆ ನಂತರ ಆಷಾಢ ಶ್ರಾವಣ ದೊಡ್ಡ ದೊಡ್ಡ ಒಂದು ಪಟ್ಟಣಗಳಿಗೆ ನಿರ್ಬಂಧತೆಯ ದಾರಿಯು ಕೂಡ ಬರುತ್ತೆ. ಇಲ್ಲಿ ದೊಡ್ಡ ದೊಡ್ಡ ಪಟ್ಟಣಕ್ಕೂ ಕೂಡ ಯಾರೂ ಹೋಗಬಾರ್ದು ಅಂಥೇಳಿ ನಿರ್ಬಂಧವನ್ನು ಹಾಕುವಂಥ ಸಮಯನೂ ಕೂಡ ಬರುತ್ತೆ. ಆವಾಗ ಅಧಿಕ ಬಿರುಗಾಳಿ ಬೀಸಿ ಅಲ್ಲಿ ಆವಾಗ ಒಂದಿಷ್ಟು ಮಳೆಗಳು ಪ್ರಾರಂಭ ಆಗ್ತವೆ. ದೊಡ್ಡ ದೊಡ್ಡ ಮಳೆಗಳು ಬೀಳೋದಿಲ್ಲ, ಸಾಧಾರಣವಾದ ಮಳೆಗಳು ಬೀಳ್ತವೆ. ಭಾದ್ರಪದದೊಳಗಂತೂ ಯಾವುದು ಸುಖ ಇಲ್ಲ. ಮತ್ತು ಆಷಾಢ ಶ್ರಾವಣದೊಳಗೆ ಎಲ್ಲ ದೊಡ್ಡ ಪಟ್ಟಣ ನಿರ್ಬಂಧ ಆದಾಗೆ ಭಾದ್ರಪದೊಳಗೆ ಸುಖ ಇಲ್ಲ. ಆಶ್ವೀಜ ಕಾರ್ತಿಕ ಮಾರ್ಗಶಿರ ಈ ಇದರೊಳಗೆ ಧಾರಣೆ ಭಾಳ ಹೆಚ್ಚಕ್ಕವು, ಎಲ್ಲವೂ ಪ್ರತಿಯೊಂದು ಧಾರಣೆ ಹೆಚ್ಚಕ್ಕವು. ಮಾಘ ಫಾಲ್ಗುಣ ಮತ್ತು ಅಧಿಕ ಕಾರಣದಿಂದ ಇಲ್ಲಿ ಮಂದವಾಗಿ ಗಾಳಿ ಹೆಚ್ಚು ಬೀಸುತ್ತೆ. ದೇಶದ ಮುಖಂಡರಿಗೆ ಭಾಳ ಅರಿಷ್ಟ ಕೆಟ್ಟ ಕಾಲ ಬರ್ತೈತಿ. ದೇಶದ ಮುಖಂಡರಿಗೆ ಕೆಟ್ಟ ಕಾಲ. ಆಮೇಲೆ ಈ ಒಂದು ಹೆಚ್ಚಿನ ವಿಷಯ ಏನಪ್ಪ ಅಂತಂದರೆ ಆ ಸಮಯದೊಳಗೆ ಏನು ಇಲ್ಲಿ ನಮ್ಮ ಭಾರತ ದೇಶವನ್ನು ಸ್ವಲ್ಪ ಹೊರತುಪಡಿಸಿ ಇತರೆ ದೇಶಗಳಿಗೆ ಸ್ವಲ್ಪ ಕೆಟ್ಟ ಕಾಲಗಳು ಸಮೀಪಿರ್ತಿರ್ತವೆ. ಅದರೊಳಗೆ ನಾವು ಸುಧಾರಿಸಿಕೊಳ್ಳುವಂಥ ಜವಾಬ್ದಾರಿಯುತವಾದಂಥ ಶಕ್ತಿಯನ್ನು ಹೊಂದಬೇಕು. ಇನ್ನು ಶಿಕ್ಷಣ ಎಸ್ ಎಸ್ ಎಲ್ ಸಿ ಪರೀಕ್ಷೆಯೊಳಗೆ ಈ ಒಂದು ಸಾರಿ ಅತಿ ಹೆಚ್ಚು ಮೇಲುಗೈ ಸಾಧಿಸೋರಂದರೆ ಮತ್ತೆ ಹೆಣ್ಣು ಮಕ್ಕಳು, ಅವರು ಗ್ರಾಮೀಣ ಮಟ್ಟದ ಪ್ರದೇಶದ ಹೆಣ್ಣುಮಕ್ಕಳು. ಆ ಹೆಣ್ಣುಮಕ್ಕಳು ಏನಪ್ಪ ಅಂತಂದರೆ ಅದರೊಳಗೆ ನೂರಕ್ಕೆ ನೂರು ಅಂಕವನ್ನು ಪಡೆದು ಬೀದರು, ಬಿಜಾಪುರ ಮತ್ತು ಮೊದಲ ಸ್ಥಾನಗಳನ್ನು ಪಡೆದುಕೊಳ್ಳುವಂಥ ಉತ್ತರ ಕರ್ನಾಟಕದ ಜಿಲ್ಲೆಗಳು, ಎರಡನೇ ಸ್ಥಾನವನ್ನು ಪಡೆದುಕೊಳ್ಳುವಂಥ ಜಿಲ್ಲೆಗಳು ಗದಗ, ವಿಜಯನಗರ, ಉಡುಪಿ ಜಿಲ್ಲೆಗೆ ಈ ಕ್ಷೇತ್ರಗಳು ಬರ್ತಾವೆ. ಪಿ ಯು ಸಿ ಅದರೊಳಗೆ ಮತ್ತೆ ಮೊದಲ ಸ್ಥಾನವನ್ನು ಈ ಸಾರಿ ಒಂದು ಗಂಡು ಮಗ ಬರ್ತಾನೆ. ಅವ ಹೆಂಗದನಪ್ಪ ಅಂದ್ರೆ ಪಿ ಯು ಸಿ ಒಳಗೆ ಪ್ರಥಮ ಸ್ಥಾನದೊಳಗೆ ಗಂಡು ಮಗ ಬರ್ತಾನೆ. ಕೂಲಿಕಾರನ ಮಗನಾಗಿ ಆ ಆಳಾಗಿ ದುಡಿ ಅರಸನಾಗಿ ಉಣ್ಣು ಅಂತೇಳಿ ಆ ಕೂಲಿಕಾರನ ಮಗ ಇವತ್ತು ಕೈ ಎತ್ತಿ ತೋರಿಸ್ತಾನೆ ಅನ್ನುವಂಥ ವಿದ್ಯಾರ್ಥಿ ಕೂಲಿಕಾರನ ಮಗನಾಗಿ ರಾಜ್ಯಕ್ಕೆ ಗುರುತಿಸ್ಕೊಳ್ತಾನೆ. ಅಷ್ಟೇ ಅಲ್ಲ, ಪ್ರಥಮ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ವ್ಯಕ್ತಿ ಆ ಅತಿ ಹೆಚ್ಚು ಅಂಕವನ್ನು ಪಡೆದು ಬರ್ತಾನೆ. ಆ ರೀತಿ ಇವತ್ತು ಬೆಳಗಾವಿ ಜಿಲ್ಲೆಗೆ ಮತ್ತು ಕಿತ್ತೂರು ನಾಡಿಗೆ ಹೆಣ್ಣು ಮಕ್ಕಳು ಈ ಪಿ ಯು ಸಿ ಒಳಗೆ ಐದು ಜನ ಕೀರ್ತಿ ತರ್ತಾರೆ ಎರಡನೇ ಸ್ಥಾನದೊಳಗೆ. ಮತ್ತು C B S C, U P C S C ಈ ಒಂದು ಕೇಂದ್ರಾಡಳಿತ ನಡೆಸುವಂಥ ಒಂದು ಯು ಜಿ ಸಿ ಪರೀಕ್ಷೆ ಒಳಗೆ, ಈ ಒಂದು I I T ಪರೀಕ್ಷೆ ಒಳಗೆ I I T ಪರೀಕ್ಷೆ ಒಳಗೆ ಹೆಚ್ಚು ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳೇ ಮೇಲುಗೈ ಸಾಧಿಸ್ತಾರೆ. ಅದರೊಳಗೆ ಕೋಲಾರ ಜಿಲ್ಲೆ, ಯಾದಗಿರಿ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಗದಗ ಜಿಲ್ಲೆಗಳಲ್ಲಿ ಹೆಚ್ಚು ಅಂಕಗಳನ್ನು ಪಡೆದು ಒಂದು ಡಿ ಸಿ ಆಗಿ, ಎ ಸಿ ಆಗಿ, ತಹಸೀಲ್ದಾರ್ ಆಗಿ ಹೊರಹೊಮ್ಮುವಂಥ ರಾಜ್ಯನೇ ನಮ್ಮ ಕರ್ನಾಟಕ ರಾಜ್ಯ ಆಕೈತಿ ಈ ವರ್ಷ. ಜೊತೆಗೆ ಈ ಒಂದು ಮುಂದಿನ ದಿನಮಾನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಬಾಗಲಕೋಟೆ ಮತ್ತು ಗದಗ ಈ ಎರಡು ಜಿಲ್ಲೆಗಳಿಗೂ ಕೂಡ ಒಂದು ಉತ್ತಮವಾದ ಸ್ಥಾನಗಳು ಲಭಿಸ್ತವೆ. ಆ ನಂತರ ನಮ್ಮ ದೇಶದ ಹಣಕಾಸು ವ್ಯವಸ್ಥೆ, ಈ ವರ್ಷ ಹಣಕಾಸು ವ್ಯವಸ್ಥೆ, ದೇಶದ ಆರ್ಥಿಕ ವ್ಯವಸ್ಥೆ ಸುಸಜ್ಜಿತವಾಗಿ ಆಡಳಿತ ನಡೆದು ಬೇರೆ ರಾಷ್ಟ್ರಗಳಿಗೆ ಸಾಲ ಕೊಡುವಂಥ ಶ್ರೀಮಂತ ರಾಷ್ಟ್ರ ಏನಾದರೂ ಆಕ್ಕೈತಿ ಅಂತಂದ್ರೆ ಅದು ನಮ್ಮ ಭಾರತ ದೇಶ ಈ ವರ್ಷ ಸುಭಿಕ್ಷವಾಗಿ ನಡೆದು ಹೋಗ್ತೈತಿ. ಆ ನಂತರ ಮಳೆ ಬೆಳೆ, ಮುಂಗಾರು ಮಳೆ ಸ್ವಲ್ಪ ಕ್ಷೀಣ ಆಗಿರ್ತೈತೆ. ಮುಂಗಾರು ಬೆಳೆ ಸುಖದಾಯಕವಾಗಿದ್ದರೆ ಹೆಂಗಪ್ಪ ಅಂದರೆ ಗಿಂಡಿಲಿ ನೀರು ಬಂಡಿಲ ರಾಶಿ, ಮುಂಗಾರು ಮಳೆ ಗಿಂಡಿಲಿ ನೀರು ಬಂಡಿಲ ರಾಶಿ, ಖಂಡಗ ರಾಶಿ, ಚಿರಸುಖ ರಾಶಿ, ಕರ್ನಾಟಕ ಬಹುಸುಖಿ. ಹಿಂಗಾರಿ ಮಳೆ ವಯ್ಯಾರ ಬೆಳೆ ಶೃಂಗಾರ ಬೆಳೆ ಸಂಪತ್ತಿನ ಹೊಳೆ ಕರ್ನಾಟಕ ನೀ ತಿಳೆ. ಇಷ್ಟೊಂದು ಸಮೃದ್ಧಿ ಈ ವರ್ಷ ಮಳೆಯಿಂದೈತೆ. ಆ ನಂತರ ಕ್ರಿಮಿಕೀಟಗಳ ಬಾಧೆ ಯಾವುದೂ ಇಲ್ಲ. ಎರಡು ಪಟ್ಟು ಮಾತ್ರ ಕ್ರಿಮಿಕೀಟಗಳ ಬಾಧೆ. ಉಳಿದದ್ದ ಕ್ರಿಮಿಕೀಟಗಳು ಈ ವರ್ಷ ನಮ್ಮನ್ನು ಏನೂ ಮಾಡೋಂಗಿಲ್ಲ, ಅವು ಇರಂಗಿಲ್ಲ. ಜೊತೆಗೆ ಈ ವರ್ಷ ಯುದ್ಧ, ಭೂಕಂಪ, ಪ್ರಳಯ. ಈಗ ಆರ್ಥಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕ. ಈಗ ಯುದ್ಧ, ಭೂಕಂಪ, ಪ್ರಳಯ. ಇವತ್ತು ಭೂಕಂಪ ಥೈಲ್ಯಾಂಡು ಮತ್ತು ಮಲ್ಹೋತ್ರ, ಆಸ್ಟ್ರೇಲಿಯಾ, ಶ್ರೀಲಂಕಾ ಈ ಭಾಗಗಳಲ್ಲಿ ಭೂಕಂಪ ಆಗುವಂಥ ಸನ್ನಿವೇಶಗಳು ಹೆಚ್ಚು. ಭೂ ಯುದ್ಧ, ಭೂಕಂಪ ಆಗುವಂಥ ಒಂದು ದೇಶಗಳು. ಆನಂತರ ಪ್ರಳಯ ಅಂದ್ರೆ ಸೌದಿ ಅರೇಬಿಯಾ, ಮಲ್ಹೋತ್ರ, ಬಲ್ಗೇರಿಯಾ, ಸೋವಿಯತ್ ರಾಷ್ಟ್ರಗಳಲ್ಲಿ ಈ ಒಂದು ಪ್ರಳಯದ ನಾಡನ್ನು ನಾವು ಈ ವರ್ಷ ಕಣ್ಣಾರೆ ಕಾಣ್ತೇವೆ. ಜೊತೆಗೆ ಈ ವರ್ಷ ವಿಶ್ವದ ಭೂಪಟದಲ್ಲಿ ಜಗತ್ತಿನ ಅತಿ ದೊಡ್ಡ ವಿದ್ಯಾವಂತ ರಾಷ್ಟ್ರ, ಬುದ್ಧಿವಂತ ರಾಷ್ಟ್ರ, ಸಮೃದ್ಧ ರಾಷ್ಟ್ರ ಅಂದ್ರೆ ಅದು ಜಗತ್ತೇ ಕೈ ಮಾಡಿ ತೋರಿಸುವಂಥ ರಾಷ್ಟ್ರ ಅಂದ್ರೆ ನಮ್ಮ ಭಾರತ ದೇಶ ಅಷ್ಟು ಎತ್ತರಕ್ಕೆ ಹೋಗ್ತೈತೆ. ಅದು ಒಂದು ಶಿಕ್ಷಣದಿಂದ. ನಮ್ಮಲ್ಲಿ ಓದಿದ ವೈದ್ಯರು ಹೊರ ರಾಷ್ಟ್ರಗಳಲ್ಲಿ, ನಮ್ಮಲ್ಲಿ ಕಾ ಪಡೆದಂಥ ತಾಂತ್ರಿಕ ಪದವಿಯನ್ನು ಪಡೆದಂಥ ವಿದ್ಯಾರ್ಥಿಗಳು, ನಮ್ಮಲ್ಲಿ ಕಲಿತಂಥ ಸಂಗೀತಗಾರರು. ಕೊನೆಗೆ ಏನಪ್ಪ ಅಂತಂದ್ರೆ ಒಂದು ಮಾತಿನಲ್ಲಿ ಹೇಳಬೇಕಾದ್ರೆ ವಿಶ್ವದ ಎಲ್ಲ ಮೂಲೆ ಮೂಲೆಯಲ್ಲಿ ಕೂಡ ಸಂಗೀತದ ಸುನಾದವನ್ನು ಬೀಸುವ ತಂಗಾಳಿಯ ಒಂದು ಹೊಳಪನ್ನು ನೀಡುವ ಕಲೆಯ ಸಂಸ್ಕೃತಿಯ ದೇಶ ವಿಶ್ವಸಂಸ್ಥೆಯಲ್ಲಿ ಕನ್ನಡದ ಭಾಷೆಯ ಒಂದು ಗದಗ ಘರಾಣೆಯ ಸಂಗೀತವನ್ನು ನುಡಿಸಿ ತೋರಿಸ್ತೈತೆ ಕಲಾವಿದರಾಗಿ. ಜೊತೆಗೆ ಈ ವರ್ಷ ಈ ಒಂದು ಭೂಕಂಪ, ಪ್ರಳಯ, ಕ್ರೀಡೆ ಒಲಿಂಪಿಕ್ನೊಳಗೆ ಕಬಡ್ಡಿ, ಹಾಕಿ, ಕ್ರಿಕೆಟು ಮತ್ತು ಗುಂಡು ಎಸೆತ, ಬಲ್ಲೆ ಎಸೆತ, ಬರ್ಚಿ ಎಸೆತ, ಒಂದು ಚೆಸ್ಸು, ಈ ಒಂದು ಎಲ್ಲ ಬಗೆಯ ಕ್ರೀಡೆಗಳಲ್ಲಿ ನಮ್ಮ ದೇಶ ಈ ವರ್ಷ ಕಿರೀಟಗಳ ಸರಮಾಲೆಯನ್ನು ಹೊತ್ತು ವಿಶ್ವ ದಾಖಲೆಯನ್ನು ಮಾಡುವಂಥ ವ್ಯಕ್ತಿತ್ವದ ಚಿತ್ರಣವನ್ನು ಕೊಡುವಂಥ ರಾಜ್ಯ ಯಾವುದಿದ್ದರೆ ಅದು ನಮ್ಮ ಕರ್ನಾಟಕ. ದೇಶ ಯಾವುದಿದ್ದರೆ ಅದು ನಮ್ಮ ಭಾರತ. ವಿಶ್ವ ದಾಖಲೆ ಬರೆಯುವಂಥ ಕಿರೀಟದ ಪದಕವನ್ನೇ ತರುತ್ತೆ ಕ್ರೀಡೆಯಲ್ಲಿ. ಅದಕ್ಕೆ ಕ್ರೀಡೆ ಇಲ್ಲದ ಜೀವನ ಕೀಡೆ ತಿಂದ ಹಣ್ಣಯ್ಯ ಅಂತ. ನಮ್ಮ ಕ್ರೀಡೆಗೆ, ಭಾರತ ದೇಶೀಯ ಕ್ರೀಡೆಗೆ ಅಷ್ಟೊಂದು ಕಿಮ್ಮತ್ತಿನ ಇರೋದ್ರಿಂದ ಕ್ರಿಕೆಟ್ ಮತ್ತು ಕಬಡ್ಡಿಯೊಳಗೆ ಉತ್ತುಂಗ ಸ್ಥಾನದೊಳಗೆ ನಮ್ಮ ಹುಡುಗರು, ಹೆಣ್ಣು ಮಕ್ಕಳಾಯಿತು ಗಂಡು ಮಕ್ಕಳಾಯಿತು ಸಾಧನೆಯನ್ನು ಮಾಡ್ತಾರೆ. ಕ್ರೀಡೆ ಆಯಿತು, ಸಾಮಾಜಿಕ, ಆರ್ಥಿಕ, ಪ್ರಳಯ. ಜೊತೆಗೆ ಈ ವರ್ಷ ನಮ್ಮ ಒಂದು ಚಿತ್ರರಂಗದ ಕಲಾವಿದರು ಸಚಿತ್ರವಾಗಿ ತಮ್ಮ ಒಂದು ಚಿತ್ರಕಲೆಯನ್ನು ತೋರಿಸುವಂಥ ವ್ಯಕ್ತಿತ್ವ ಮಾಡಿದಾಗ ಅದು ಆಸ್ಕರ್ ಪ್ರಶಸ್ತಿಯೋ ಅಥವಾ ದೇಶದ ಅಥವಾ ವಿಶ್ವದ ಅತ್ಯುನ್ನತ ಪ್ರಶಸ್ತಿಯೋ ಒಟ್ಟು ನಮ್ಮ ಕರ್ನಾಟಕದ ಕಲೆಗೆ ಸಂದರ್ಶಿಸುವಂಥ ಘೋಷಿಸುವಂಥ ವಾರ್ತೆ ನಮ್ಮಕ್ಕೆ ಬರುತ್ತೆ. ಈ ಕಾಲಜ್ಞಾನದೊಳಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಮತ್ತು ರಾಜಕೀಯವಾಗಿ ಎಲ್ಲವನ್ನು ಸುರಳೀಕೃತವಾಗಿ ಸರಳ ಭಾಷೆಯಲ್ಲಿ ನಿಮಗೇನು ಇವತ್ತು ನಮ್ಮ ಈ ಒಂದು N K S T V four ಚಾನಲಿನ ಪ್ರಧಾನ ಸಂಪಾದಕ ನಮ್ಮ ಮಹೇಶ್ ಕವಡಕ್ಕಿಯ ಜೊತೆಯಾಗಿ ಎಲ್ಲ ಮಾಧ್ಯಮದ ವಾಹಿನಿಯ ವರ್ಗದವರಾಗಿ ಎಲ್ಲರೂ ಇವತ್ತಿನ ದಿವಸ ಬಿತ್ತರಿಸುವ ಸಂದೇಶದಲ್ಲಿ ಅವತರಣಿಕೆಯ ಮಾತಿನಲ್ಲಿ ಜೊತೆಗೂಡಿಯಾಗಿ ಬಂದಿದ್ದಾರೆ. ಇದಕ್ಕೆಲ್ಲರಿಗೂ ಕೂಡ ಆ ಕಾಲಜ್ಞಾನೇಶ್ವರ ಈ ವರ್ಷದ ಒಂದು ಭವಿಷ್ಯತ್ತನ್ನು, ಸುಖವನ್ನು, ಈ ವರ್ಷದ ಕಾಲಜ್ಞಾನವನ್ನು ನಿಮ್ಮೆಲ್ಲರೂ ಬಿತ್ತರಿಸಿದ್ದೇವೆ. ನಮ್ಮ ದೇಶಕ್ಕೆ ಯಾವ ಕೆಡಗಾಲುಗಳಿಲ್ಲ, ನಮ್ಮ ರಾಜ್ಯಕ್ಕೆ ಯಾವ ಕೆಡಗಾಲುಗಳಿಲ್ಲ. ಅವೆಲ್ಲಗಳನ್ನು ನಾವು ಕಣ್ಣಾರೆ ನೋಡಿ ಆನಂದಿಸೋಣ. ಈ ದೇಶಕ್ಕೆ ಸುಭಿಕ್ಷೆಯಾಗಲಿ, ಕರ್ನಾಟಕಕ್ಕೆ ಒಳ್ಳೆಯದಾಗಲಿ ಅಂಥೇಳಿ ಈ ಒಂದು ಮಾಧ್ಯಮದ ವಾಹಿನಿಯ ಮುಖಾಂತರ ತಮ್ಮೆಲ್ಲರಿಗೆ ಈ ಒಂದು ವಿಶ್ವಾವಸು ನಾಮ ಸಂವತ್ಸರದ ಫಲಗಳನ್ನು ತಮ್ಮೆಲ್ಲರಿಗೆ ತಿಳಿಸಿದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ದಯಾಗಣಗಿರುವಂಥ ಕಾಲಜ್ಞಾನೇಶ್ವರ ಆರೋಗ್ಯ, ಆಯುಷ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂಥೇಳಿ ಹೃದಯಾರಿ ಆಶೀರ್ವದಿಸಿ ಈ ಚಾನಲಿನಿಂದ ತಮ್ಮೆಲ್ಲರಿಗೆ ಸಂದೇಶಕ್ಕೆ ಒಳ್ಳೆಯದಾಗಲಿ. ಜೈ ಶಾಂಭವಿ, ಶುಭಂ ಭೂಯಾತ್.